Gundlupet ತಾಲೂಕಿನ ಅಗತಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಳ್ಳದ ಮಾದಹಳ್ಳಿಯಲ್ಲಿ ಕತ್ತಲು ಕತ್ತಲು ಕತ್ತಲು. ಕಂಬಗಳು ಮಾತ್ರ ಕಾಣುತ್ತಿದೆ, ಆದರೆ ಬೆಳಕು ಮಾತ್ರ ಕಾಣುತ್ತಿಲ್ಲ. ಹಾಗೆ ವಿದ್ಯುತ್ ತಂತಿಗಳಿಗೆ ಗಿಡಗಂಟೆಗಳು ಹಬ್ಬಿ ಸುರುಳಿ ಸುತ್ತಿಕೊಂಡಿವೆ. ಯಾವುದೇ ಒಂದು ಹಳ್ಳಿಯಲ್ಲಾಗಲಿ ಗ್ರಾಮಗಳಾಗಲಿ ಕುಡಿಯುವ ನೀರು, ರಸ್ತೆ, ವಿದ್ಯುತ್ ದೀಪಗಳು, ಚರಂಡಿಗಳು ಬಹಳ ಪ್ರಾಮುಖ್ಯವಾದವು. ಆದರೆ ಗೆದ್ದಂತಹ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಲಿ, PDOಗಳಾಗಲಿ ಇದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ಏನು ಕ್ಯಾರೆ ಎನ್ನದೇ ತಮ್ಮ ತಮ್ಮ ಇಷ್ಟಕ್ಕೆ ನಡೆದುಕೊಳ್ಳುತ್ತಿದ್ದಾರೆ. ಸದಸ್ಯರ ಮನೆ ಮುಂದೆ ಮಾತ್ರ ವಿದ್ಯುತ್ ದೀಪಗಳು ಜಗಮಗಿಸುತ್ತಿದೆ. ಆದರೆ ಜನಸಾಮಾನ್ಯರ ಮನೆ ಮುಂದೆ ರಸ್ತೆಗಳಲ್ಲಿ ಒಂದು ಕಂಬಕ್ಕೆ ಎರಡೆರಡು ಬಲ್ಬುಗಳನ್ನು ಹಾಕಿದರೂ ಕೂಡ ವಿದ್ಯುತ್ ಸಂಪರ್ಕವಿಲ್ಲ. ಬೇಗ ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅಂತ ಹೇಳಿ ಅಗತಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ಸೇರಿದ ಹಳ್ಳದ ಮಾದಳ್ಳಿಯ ನಿವಾಸಿಯಾದ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಗುಂಡ್ಲುಪೇಟೆ ಘಟಕ ತಾಲೂಕು ಮಂಡಳಿಯ ಅಧ್ಯಕ್ಷರಾದ ಲೋಕೇಶ್ ರವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಲೋಕೇಶ್, ಅಗತಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸೇರಿದ ಹಳ್ಳದಮಾದಳ್ಳಿ ಗ್ರಾಮದಲ್ಲಿ ಕಂಬಗಳಲ್ಲಿ ಬಲ್ಪಿನ ವ್ಯವಸ್ಥೆಯೂ ಇಲ್ಲದೆ ಒಂದು ತಿಂಗಳಾಗಿದೆ. ಒಂದು ಕಂಬದಲ್ಲಿ ಇದ್ದರೆ ಇನ್ನೊಂದು ಕಂಬದಲ್ಲಿ ಇಲ್ಲ. ನಾವು ಒಂದು ತಿಂಗಳಿಂದಲೂ PDOವರಿಗೆ ಹೇಳಿಕೊಂಡು ಬಂದಿದ್ದೇವೆ. ನೀರು ಬಿಡುವ ಹುಡುಗನನ್ನು ಕೇಳಿದರೆ ಬಲ್ಪು ಇಲ್ಲ ಎಂದು ಹೇಳುತ್ತಾನೆ. ಪಂಚಾಯಿತಿಯಲ್ಲಿ ಕೇಳಿದರೆ ನಾಳೆ ಹಾಕಿಸುತ್ತೇವೆ ಹಾಕಿಸುತ್ತೇವೆ ಅಂತ ಹೇಳುತ್ತಾ ಇದ್ದಾರೆ. ನಾವು ಒಂದು ತಿಂಗಳಿಂದ ತಡೆದು ಮೊನ್ನೆ EO ಸಾಹೇಬರಿಗೂ ಹೇಳಿದ್ದೆವು. ಬಂದು ಒಂದು ದಿನದಲ್ಲಿ ಹಾಕಿಸಿಕೊಡುತ್ತೇವೆ ಎಂದು ಒಪ್ಪಿಕೊಂಡರು. 8 ದಿನವಾದರೂ ಇನ್ನೂ ಬಲ್ಪಿನ ವ್ಯವಸ್ಥೆ ಮಾಡಿಲ್ಲ. ಅದೇ ರಾಜಕಾರಣಿಗಳ ಮನೆ ಮುಂದೆ ಮತ್ತು ನೀರು ಬಿಡುವವರ ಮನೆಯ ಮುಂದೆ ಎರಡು ಎರಡು ಬಲ್ಪುಗಳನ್ನು ಹಾಕಿದ್ದಾರೆ. ಬೇರೆ ಕಂಬದಲ್ಲಿ ಬರ್ನಾಗಿರುವ ಬಲ್ಪನ್ನು ಹಾಕಕ್ಕಾಗದೆ ಸಹ PDOರು ಉದಾಸೀನ.